40 ಕೋಟಿ ರೂಪಾಯಿಯನ್ನ ಹೊಳೆಯಲ್ಲಿ ಹುಣಸೆ ಹಣ್ಣು ತೊಳೆದಂತೆ ತೊಳೆದು ಬಿಟ್ಟಿದ್ದಾರೆ ಅಂದ್ರೆ ನಂಬ್ತೀರಾ? ಡ್ರೈನೇಜ್ ಮಾಡ್ತೀವಿ ಅಂತ ಡ್ರೈನೇಜ್ಗೆ 40 ಕೋಟಿ ಸುರಿದು ಹಾಳು ಮಾಡಿದ್ದಾರೆ.
ಕೊಪ್ಪಳ ನಗರದ ಒಳಚರಂಡಿ ಮಾಡ್ತೀವಿ ಅಂತ ಕೈ ಹಾಕಿ ಅರ್ಧಕ್ಕೆ ಕೈ ಎತ್ತಿದೋರ ಕರ್ಮಕಾಂಡ ಇದು. ಒಳಚರಂಡಿಯಂತೂ ಸಿದ್ಧವಾಗಿಲ್ಲ. ಬದಲಿಗೆ ಜನರ ತೆರಿಗೆ ಹಣ 40 ಕೋಟಿ ಒಳಚರಂಡಿಯಲ್ಲಿ ತೊಯ್ದು ಹೋಗಿದೆ. 40 ಕೋಟಿ ನುಂಗಿದ ಒಳಚರಂಡಿ. 2012 ಕೊಪ್ಪಳದಲ್ಲಿ ಒಳಚರಂಡಿ ಕಾಮಗಾರಿ ಆರಂಭ. ಒಳಚರಂಡಿ ಕಾಮಗಾರಿಗೆ 40 ಕೋಟಿ ಅನುದಾನ ಫಿಕ್ಸ್. ಕಾಮಗಾರಿ ನೀಲನಕ್ಷೆಯನ್ನೇ ಸರಿಯಾಗಿ ಸಿದ್ಧಪಡಿಸಿಲ್ಲ. ಕಾಮಗಾರಿ ವೇಳೆ ಕಲ್ಲು ಬಂಡೆಗಳು ಸಿಕ್ಕಿ ಕೆಲಸ ಅಪೂರ್ಣ. ಗುತ್ತಿಗೆದಾರರಿಗೆ 40 ಕೋಟಿ ಸಂದಾಯ ಹಣ ವಾಪಸ್ಸಿಲ್ಲ. ಕಾಮಗಾರಿಯನ್ನು ಅರ್ಧಕ್ಕೆ ಬಿಡಲಾಗಿದೆ. ಪೈಪ್ಗಳು ಹಾಳಾಗಿವೆ. ಒಳಚರಂಡಿ ಯೋಜನೆ ಶುದ್ಧೀಕರಣ ಘಟಕವೂ ಸಂಪೂರ್ಣವಾಗಿ ಹಾಳಾಗಿದೆ. ಇಲ್ಲಿ ಶಾಸಕರ ನಿರ್ಲಕ್ಷ್ಯ ಎದ್ದು ಕಾಣ್ತಾ ಇದೆ ಅಂತ ಸಂಸದ ಸಂಗಣ್ಣ ಕರಡಿ ಆರೋಪಿಸಿದ್ದಾರೆ.
ಮತ್ತು ಮುಂದೆ ಬಂದಂಥ ಶಾಸಕರು ಎರಡು ಬಾರಿ ಶಾಸಕರಾಗಿದ್ದಾರೆ. ಅದನ್ನು ಅವ್ರು ಮಾಡಬೇಕಾಗಿತ್ತು, ಕಂಪ್ಲೀಟ್ ಮಾಡಬೇಕಾಗಿತ್ತು. ಅವ್ರದ್ದು ಆದ್ಯ ಕರ್ತವ್ಯ ಅದು. ಅವರು ವಿಫಲರಾಗಿದ್ದಾರೆ. ಅದೆಲ್ಲ ಜನರ ತೆರಿಗೆ ದುಡ್ಡು ಅದು.
ಸಂಗಣ್ಣ ಕರಡಿ ಆರೋಪ ಒಂದು ಕಡೆಯಾದ್ರೆ ಕಾಂಗ್ರೆಸ್ನ ಕೆ ರಾಘವೇಂದ್ರ ಹಿಟ್ನಾಳ್ ಆರೋಪ ಇನ್ನೊಂದ್ ಕಡೆ.
ಈಗ ನೀವು ಜನಪ್ರತಿನಿಧಿಗಳಾಗಿ ಶಾಸಕರ ಜವಾಬ್ದಾರಿ ಓಕೆ, ನಾವು ಅದನ್ನು ಕ್ರಮ ವಹಿಸಿದ್ದೀವಿ, ಮಾಡಿದ್ದೀವಿ. ಸಂಸದರದ್ದೇನಿಲ್ವಾ?
ತಪ್ಪೋ ಸರಿನೋ, ಜಗಳನೋ ಕಾಂಪ್ರಮೈಸೋ, ಸಂಸದರೋ ಎಂಎಲ್ಎಗಳೋ ಯಾರಾದ್ರೂ ಆಗ್ಲಿ, 40 ಕೋಟಿ ಹಣ ಹಾಳಾಗಿದ್ದು ಜನರದ್ದೇ ಅಲ್ವೇ? ಶರಣಪ್ಪ ಬಾಚಲಾಪುರ, News18 Koppal.
ಮಕ್ಕಳು ಸೇಫ್ ಆಗಿರ್ಬೇಕು ಅಂದ್ರೆ ಅಲ್ಲಿ ಕಾಂಪೌಂಡ್ ಇರಲೇಬೇಕು. ಸರ್ಕಾರ ಕಟ್ಕೊಡಲ್ಲ, ಅದಕ್ಕಾಗಿ ಆ ಪುಟಾಣಿಗಳೇ ತಮ್ಮ ರಕ್ಷಣೆಯ ಬೇಲಿಯನ್ನ ತಾವೇ ಕಟ್ಕೊಳ್ತಾ ಇದ್ದಾರೆ.
ಅದೊಂದು ಸೌಲಭ್ಯಗಳೇ ಇಲ್ಲದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ. ಆ ಶಾಲೆಯನ್ನ ಕಟ್ಟಿದ ಅಧಿಕಾರಿಗಳಿಗೆ ಮಕ್ಕಳಿಗೆ ಯಾವ ಸವಲತ್ತು ನೀಡಬೇಕು ಅನ್ನುವಂಥ ಕಿಂಚಿತ್ತು ಜ್ಞಾನವೂ ಇಲ್ಲ. ಕಾಂಪೌಂಡ್ ಇಲ್ಲದ ಕಾರಣ ಮಕ್ಕಳಿಗೆ ವಾಹನಗಳ ಅಪಘಾತದ ಭೀತಿ ಎದುರಾಗಿದೆ.
ಹ್ಞೂ ರೀ, ನಾವು ಅಲ್ಲಿ ಆಟ ಆಡ್ತಿರ್ತೀವಿ ರೀ, ಗಾಡಿ ಬಂದ್ಬಿಡ್ತಾವ್ರಿ. ಏನಾನ ಆತದ ನಮ್ಮ ಹುಡುಗರಿಗೆ ಅಂತ ನಾವೇ ಮಾಡೀವಿ ರೀ. ನಾವು ರೀ ಹಗ್ಗ ಹಾಕೀವಿ ರೀ, ಮತ್ತು ಕಲ್ಲುಗಳು ಹಾಕೀವಿ ರೀ, ಕಂಬಗಳು ಹಾಕೀವಿ ರೀ, ಮತ್ತು ಬೋರ್ಡ್ ಬರ್ದು ಹಾಕೀವಿ ರೀ.
ಈ ಕಾಂಪೌಂಡ್ ಕಟ್ಟಿವಿ ನಾವೇ. ಆಟ ಆಡಕತ್ತ ಗಾಡಿ ಬಂದು ನಿಂದಿರ್ತಿದ್ವು ರೀ, ಅದಕ್ಕೆ ನಾವು ಕಟ್ಟೀವಿ ರೀ. ಆಟ ಆಡಕ್ಕೆ ಬರ್ತಿದ್ದಿಲ್ಲ ರೀ. ಆಟ ಆಡಕತ್ತಾನೆ ಗಾಡಿಗಳು ಹಿಂಗೆ ಹಿಂಗೆ ಓಡಾಡ್ತಿದ್ವು ರೀ. ಅದಕ್ಕೆಲ್ಲ ತೊಂದರೆ ಆಗ್ತದಂತ ನಾವು ಕಟ್ಟೀವಿ.
ಮಕ್ಕಳೇ ಬೇಲಿಯನ್ನ ಕಟ್ತಾ ಇರುವಂತ ದೃಶ್ಯ ನೋಡಿದ್ರೆ ಸರ್ಕಾರದ ಬಗ್ಗೆ ಕೋಪ ನೆತ್ತಿಗೇರುತ್ತೆ. ಒಂದು ಕಾಂಪೌಂಡ್ ಕಟ್ಟಿಕೊಡುವಷ್ಟು ಗತಿ ಇಲ್ವಾ ಈ ಸರ್ಕಾರಕ್ಕೆ, ಜಿಲ್ಲಾಡಳಿತಕ್ಕೆ, ಶಾಲಾ ಆಡಳಿತ ಮಂಡಳಿಗೆ?
ರಾಯಚೂರಿನ ದೇವದುರ್ಗ ಪಟ್ಟಣದ ಸೋಮಕಾರದೊಡ್ಡಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಈ ದುಸ್ಥಿತಿ ಯಾರೊಬ್ಬರ ಕಣ್ಣಿಗೂ ಬಿದ್ದಿಲ್ವಾ? ಬಿದ್ದಿದ್ರೂ ತಲೆ ಕೆಡಿಸಿಕೊಂಡಿರ್ಲಿಲ್ವೇ? ಆದ್ರೂ ಇಂಥ ದುರಂತ ಮತ್ಯಾವ ಶಾಲೆಗೂ ಬರೋದು ಬೇಡ. ವಿಶ್ವನಾಥ್ ಹೂಗಾರ್, News18, Raichur.